ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನಿವತ್ತು ಸುಲಭವಾಗಿ ಬೇಳೆ ಒಬ್ಬಟ್ಟು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಕಪ್ ಅಳತೆಯಲ್ಲಿ 1.75 ಕಪ್ನಷ್ಟು ಬೇಳೆಯನ್ನು ತಗೊಂಡಿದ್ದೀನಿ. ಬೇಳೆನ ತೊಳೆದು ಒಂದು ಕುಕ್ಕರಲ್ಲಿ ಕುಕ್ಕರ್ಗೆ ಹಾಕಿ ಒಂದು ವಿಷಲ್ ಕೂಗಿಸ್ಕೋಬೇಕಾಗುತ್ತೆ. ಒಂದು ವಿಷಲ್ ಕೂಗಿದ ತಕ್ಷಣ ಸ್ವಲ್ಪ ನೀರು ಹಾಕಿ ಕುಕ್ಕರ್ನ ಬಿಡಿಸ್ಕೋಬೇಕು. ಇಲ್ಲ ಬೇಳೆ ಚೆನ್ನಾಗಿ ಬೆಂದ್ಬಿಡುತ್ತೆ, ಹೂರಣ ತೆಳುವಾಗ್ಬಿಡುತ್ತೆ. ನೋಡಿ, ಈಗ ಕರೆಕ್ಟ್ ಅದಕ್ಕೆ ಬೇಳೆ ಬೆಂದಿದೆ. ಈಗ ನೀರೆಲ್ಲ ಬಸ್ಕೋಬೇಕು. ಆ ಟೈಮಲ್ಲಿ ಒಬ್ಬಟ್ಟಿಗೆ ಕನಕ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ನಾವು ಯಾವ ಕಪ್ ಅಳತೆಯಲ್ಲಿ ಬೇಳೆ ತೊಗೊಂಡಿದ್ವೋ ಅಷ್ಟೇ ಪ್ರಮಾಣದ ಬೆಲ್ಲ ಹಾಕೋಬೇಕಾಗುತ್ತೆ. ನಿಮಗೆ ಇನ್ನೂ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಕಾಲು ಕಪ್, ಅರ್ಧ ಕಪ್ ಹಾಕ್ಕೋಬೋದು. 1.5 ಬಟ್ಲಷ್ಟು ಕಾಯಿ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಈಗ ಚೆನ್ನಾಗಿ ಬೇಳೆ ಕುದ್ದಿದೆ. ಈಗ ಸ್ವಲ್ಪ 4ರಿಂದ 5 ಏಲಕ್ಕಿನ ಹಾಕ್ಕೋಬೇಕು. ಚೆನ್ನಾಗಿ ಕುದ್ಮಾನ್ ಬಿಸಿ ಇರಬೇಕಾದ್ರೇ ಗ್ರೈಂಡ್ರಿಗೆ ಹಾಕ್ಕೊಂಡು ಒಂದು ಸ್ವಲ್ಪನೂ ಬೇಳೆ ಸಿಗ್ದಂಗೆ ರುಬ್ಕೋಬೇಕಾಗುತ್ತೆ. ಈಗ ನೋಡಿ, ರುಬ್ಕೊಂಡಿರೋ ಹೂರ್ಣನ ಉಂಡೆ ಕಟ್ಟಿಟ್ಕೊಂಡಿದ್ದೀನಿ. ಈಗ ತೆಳುವಾಗಿ ಒಬ್ಬಟ್ಟು ಲಟ್ಟಿಸ್ಕೊಂಡು ತೊಟ್ಕೊಂಡು ಉರಿನ ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು ಎರಡೂ ಬದಿ. ಒಬ್ಬಟ್ಟು ಸಾಫ್ಟಾಗಿ ಕ್ಲೀನಾಗಿ ಬರಬೇಕು ಅಂದರೆ ಹೂರಣ ಮತ್ತು ಕನಕ ಹದವಾಗಿರಬೇಕು. ನೀವು ಬೇಳೆನ ಜಾಸ್ತಿ ಬೇಯಿಸ್ಕೊಂಬಿಟ್ರೆ ಹೂರಣ ತೆಳುವಾಗ್ಬಿಡುತ್ತೆ, ಒಬ್ಬಟ್ಟು ಹರಿದೋಗೋ ಚಾನ್ಸಸ್ ಇರುತ್ತೆ.
ಅದಕ್ಕಾಗಿ ಕುಕ್ಕರ್ ಒಂದು ವಿಷಲ್ ಕೂಗಿದ ತಕ್ಷಣ ಸ್ವಲ್ಪ ನೀರು ಹಾಕಿ ಕುಕ್ಕರ್ನ ಬಿಡಿಸ್ಕೊಬಿಡ್ಬೇಕು. ಆಗ ಕರೆಕ್ಟ್ ಹದವಾಗಿ ಬೇಳೆ ಬೆಂದಿರುತ್ತೆ.
ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕ್ಲೀನ್ ಎರಡೂ ಬದಿ ಬೇಯಿಸ್ಕೋಬೇಕು ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಒಬ್ಬಟ್ಟು ರೆಡಿಯಾಗಿದೆ. ನೀವು ಒಮ್ಮೆ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ.